ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಇವತ್ತು ನಮ್ಮ ಮನೆಯಲ್ಲಿ ಕಡಲೆಕಾಳು, ನೆನೆಸಿಟ್ಟಿರುವ ಕಡಲೆಕಾಳು, ಆಲೂಗಡ್ಡೆ, ಬದನೆಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೇನೆ. ತುಂಬ ಜನ ಇವತ್ತು ನಮ್ಮ ತೋಟದಲ್ಲಿ ವರ್ಕರ್ಸ್ ಇದ್ದಾರೆ, ಅವರಿಗೆಲ್ಲ ನಾನು ಊಟಕ್ಕೆ ಕೊಡಬೇಕು. ಬದನೆಕಾಯಿನೂ ಕಟ್ ಮಾಡಿ ನೀರಿನಲ್ಲಿ ತೊಳೆದಿಟ್ಟಿದ್ದೀನಿ. ಆಲೂಗಡ್ಡೆನೂ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ಖಾರದ ಪುಡಿ, ಸಾಂಬಾರು ಪೌಡರು. ಸಾಂಬಾರು ಪೌಡರ್ ಇದು ನಮ್ಮ ಮನೆಯಲ್ಲೇ ನಾನು ತಯಾರು ಮಾಡಿರೋದು. ಒಗ್ಗರಣೆಗೆ ಕರಿಬೇವು, ಸಾಸಿವೆ ಮತ್ತು ನಾನು ಮೀಡಿಯಮ್ 3 ಟೊಮೊಟೊ ಹಣ್ಣನ್ನು ತೊಳೆದು ಕಟ್ ಮಾಡಿ ಸೈಡಿಗೆ ಇಟ್ಟಿದ್ದೀನಿ, ಅದು ಒಗ್ಗರಣೆಗೆ ಅಂತ. ಈಗ ನಾನು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಂಡು ಬರೋಣ. ಮಿಕ್ಸಿಯಲ್ಲಿ ನಾನು ರುಬ್ಬಬೇಕಾದ್ರೆ ತುಂಬ ನುಣ್ಣಗೆ ರುಬ್ಬಿದರೆ, ಮಸಾಲೆ ಐಟಮು ತುಂಬ ನುಣ್ಣಗೆ ರುಬ್ಬಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ಎಷ್ಟು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ನಾನು ಮೊದಲು ಮಸಾಲೆಯನ್ನು ರುಬ್ಬುವ ಮೊದಲೇ ನಾನು ತರಕಾರಿಯನ್ನು ಒಂದು ದೊಡ್ಡ ಕುಕ್ಕರ್ನಲ್ಲಿ ಉಪ್ಪು ಹಾಕಿ ಒಂದೆರಡು ವಿಷಲ್ ಹಾಕಿಸಿ ಇಟ್ಟಿದ್ದೇನೆ. ಈಗ ನಾನು ಒಗ್ಗರಣೆ ಮಾಡ್ತಾಯಿದ್ದೇನೆ. ಸಾಸಿವೆ, ಕರಿಬೇವು, ಎಣ್ಣೆ ಹಾಕಿ ಒಗ್ಗರಣೆ ಮಾಡಿದೆ. ಈಗ ಟೊಮೊಟೊ ಹಣ್ಣು ಸೇರಿಸಿದ್ದೇನೆ. ಇದು 2 ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಫ್ರೈ ಆದ ನಂತರ ತುಂಬ ಸ್ಮೂತಾಗಿ ಬೇಯುತ್ತೆ. ಆಗ ನಾವು ಮಸಾಲೆ, ರುಬ್ಬಿರುವ ಮಸಾಲೆ ಮತ್ತು ಬೇಯಿಸಿರುವ ತರಕಾರಿ ಎರಡನ್ನೂ ಈ ಪಾತ್ರೆಗೆ ಮಿಕ್ಸ್ ಮಾಡಿದ್ದೀನಿ. ಒಗ್ಗರಣೆ ಪಾತ್ರೆಗೆ ಮಿಕ್ಸ್ ಮಾಡಿದ್ದೀನಿ. ಇದೇ ದೊಡ್ಡ ಕುಕ್ಕರಲ್ಲಿ ನಾನು ತರಕಾರಿ ಬೇಯಿಸ್ಕೊಂಡಿದ್ದೆ, ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೆ. ಈಗ ನಾವು ಅದಕ್ಕೆ ಎಷ್ಟು ಹದ ಬೇಕೋ ಅಷ್ಟಕ್ಕೆ ನಾವು ನೀರು ಸೇರಿಸಿ, ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇಡೋಣ. ಸ್ಟವ್ ಮೇಲೆ ಇಟ್ಟಿದ್ದೀನಿ ನೋಡಿ, ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಈಗ ಕಡಲೆಕಾಳು ಸಾಂಬಾರು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ನಾವೆಲ್ಲ ಥರ ತರಕಾರಿ ಮಿಕ್ಸ್ ಮಾಡಿ ಕಡಲೆಕಾಳು ಸಾಂಬಾರು ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಸಪ್ರೇಟಾಗಿ ಕಡಲೆಕಾಳು ಹಾಕೋದಕ್ಕಿಂತ ಕಡಲೆಕಾಳು ಜೊತೆಗೆ ತರಕಾರಿ ಮಿಕ್ಸ್ ಮಾಡಿದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರು ರೆಡಿಯಾಗಿದೆ ನೋಡಿ. ನೀವು ಒಂದು ಸಾರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.